ಮಹೇಶ್ ತಿಮರೋಡಿ ಮನೆಯಲ್ಲಿ ಕೆಲ ದಾಖಲೆಗಳು ವಶಕ್ಕೆ ಪಡೆದಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಕೆಲ ಮಹತ್ವದ ದಾಖಲೆಗಳನ್ನ ವಶಕ್ಕೆ ಪಡೆದಂತ ಎಸ್ಐಟಿ ದೂರುದಾರ ಚಿನ್ನಯ್ಯ ಇದ್ದ ರೂಮ್ನಲ್ಲಿ ಎಸ್ಐಟಿ ಅಧಿಕಾರಿಗಳು ಶೋಧವನ್ನ ನಡೆಸಿದ್ದಾರೆ. ಚಿನ್ನಯ್ಯ ಬಳಸ್ತಾ ಇದ್ದಂತ ವಸ್ತುಗಳನ್ನ ವಶಕ್ಕೆ ಪಡೆದಂತ ಎಸ್ಐಟಿ ತಿಮರೋಡಿ ಮನೆಯಲ್ಲಿ ಸಿಸಿಟಿವಿ, ಹಾರ್ಡ್ ಡಿಸ್ಕ್ ಎಲ್ಲವೂ ಕೂಡ ಎಸ್ಐಟಿ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ. ನೋಡಿ, ಹಾರ್ಡ್ ಡಿಸ್ಕ್ ಸಮೇತವೇ ಎಸ್ಐಟಿ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿರುವಂತದ್ದು. ಕೆಲ ಮಹತ್ವದ ದಾಖಲೆಗಳು ಎಸ್ಐಟಿ ಅಧಿಕಾರಿಗಳ ಕೈಗೆ ಲಭಿಸಿದೆ. ಇಲ್ಲಿ ಮಹತ್ವದ ದಾಖಲೆಗಳು ಎಸ್ಐಟಿ ಅಧಿಕಾರಿಗಳಿಗೆ ಸಿಕ್ಕಿರುವಂತದ್ದು. ಇಲ್ಲಿ ತಿಮರೋಡಿ ಅವರ ಮನೆ ನಿವಾಸದಲ್ಲಿ, ಮನೆಯಲ್ಲಿ ಯಾವ ಪ್ಲೇಸ್ ನಲ್ಲಿದ್ದ, ಯಾವ ರೂಮ್ ನಲ್ಲಿದ್ದ, ಈಗ ಎಸ್ಐಟಿ ಅಧಿಕಾರಿಗಳು ಒಂದಿಷ್ಟು ಇಂಚಿಂಚು ಮಾಹಿತಿ ಯಾವ ರೀತಿಯಾಗಿ ತೆಗೆದುಕೊಳ್ತಾ ಇದ್ದಾರೆ ಅಂತಂದ್ರೆ, ಚಿನ್ನಯ್ಯ ಯಾವ ರೀತಿಯಾದಂತಹ ವಸ್ತುಗಳನ್ನು ಬಳಸ್ತಾ ಇದ್ದ, ಅವನ ಬಟ್ಟೆ ಆಗಿರ್ಬೋದು, ಬರೆ ಆಗಿರ್ಬೋದು, ಎಲ್ಲವೂ ಕೂಡ ಅವನ ರೂಮಲ್ಲಿ ಇದ್ದಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಇರ್ತಿದ್ದ, ಏನ್ ಕತೆ ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ಪರಿಶೀಲನೆ ಮಾಡ್ತಾ ಇದ್ದಾರೆ. ತಿಮರೋಡಿ ಅವರ ನಿವಾಸದಲ್ಲಿ ಇದ್ದಂತ ಸಂದರ್ಭದಲ್ಲಿ ಎಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ರಿ, ಯಾವ ರೀತಿಯಾಗಿ ನೀವು ಪ್ಲಾನ್ ಗಳನ್ನ ಮಾಡ್ಕೊಳ್ತಾ ಇದ್ರಿ, ಯಾರನ್ನ ಸಂಪರ್ಕಿಸ್ತಾ ಇದ್ರಿ, ಕೇವಲ ಇಷ್ಟೇ ಜನ ಇದ್ದಾರಾ, ಇದಕ್ಕಿಂತ ಜಾಸ್ತಿ ಜನ ನಿಮ್ಮ ಗ್ಯಾಂಗ್ ಅಲ್ಲಿ ಇದ್ದಾರಾ ಅನ್ನುವಂತ ಒಂದಿಷ್ಟು ಪ್ರಶ್ನೆಗಳು ಹುಟ್ಟುವಂತ ಸಂದರ್ಭದಲ್ಲಿ ಸಹಜವಾಗಿ ಈ ಮಾತುಗಳು ಕೇಳಿ ಬರುತ್ತೆ. ನೋಡಿ, ಈಗ ಕೆಲ ಮಹತ್ವದ ದಾಖಲೆಗಳು ಸಿಕ್ಕಿದೆ ಅನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇದೆ. ದೂರದಾರ ಚಿನ್ನಯ್ಯ ಇದ್ದಂತ ರೂಮಲ್ಲಿ ಇರುವಂತಹ ಸಂದರ್ಭದಲ್ಲಿ ಆಗಿರ್ಬೋದು, ಚಿನ್ನಯ್ಯ ಬಳಸ್ತಾ ಇದ್ದಂತ ವಸ್ತುಗಳಾಗಿರ್ಬೋದು, ತಿಮರೋಡಿ ಅವರ ಮನೆಯಲ್ಲಿರುವಂತಹ ಸಿಸಿಟಿವಿ, ಹಾರ್ಡ್ ಡಿಸ್ಕ್ ಸಂಪೂರ್ಣವಾಗಿ ಎಸ್ಐಟಿ ವಶಕ್ಕೆ ಪಡೆದುಕೊಂಡಿದೆ. ಅದರ ಜೊತೆಗೆ ಮಹತ್ವದ ದಾಖಲೆಗಳನ್ನ ಕೂಡ ಎಸ್ಐಟಿಗೆ ಕೈಗೆ ಲಭಿಸಿದೆ ಅನ್ನುವಂತ ಮಾಹಿತಿ ಕೂಡ ಒಂದಿಷ್ಟು ಹೊರಗೆ ಬರ್ತಾ ಇರುವಂತದ್ದು. ಕೆಲವೊಂದಿಷ್ಟು ಮಹತ್ವದ ಮಾಹಿತಿಗಳು, ದಾಖಲೆಗಳು ಸಂಪೂರ್ಣವಾಗಿ ಎಸ್ಐಟಿಗೆ ಒಂದಿಷ್ಟು ಸಿಕ್ಕಿದೆ. ನೋಡಿ, ಎಸ್ಐಟಿ ಅಧಿಕಾರಿಗಳ ರಚನೆ ಆದಂತ ಸಂದರ್ಭದಲ್ಲಿ ಸಾಕಷ್ಟು ಯಾವ ರೀತಿ ಆದಂತಂದ್ರೆ ಒಂದು ನಂಬಿಕೆ ಇತ್ತು, ಹೌದಪ್ಪ ಈ ಕೇಸ್ ಒಂದಿಷ್ಟು ಇತ್ಯರ್ಥ ಆಗ್ಬಿಡುತ್ತೆ, ಒಂದಿಷ್ಟು ಬೆಂಬಲ ಕೊಡುವಂತ ಕೆಲಸವೂ ಕೂಡ ಮಾಡಿದ್ರು. ಆದ್ರೆ ಇಲ್ಲಿ ಮುಖವಾಡ ಬಯಲಾಗುತ್ತೆ ಅಂತ ಯಾವತ್ತೂ ಕೂಡ ಊಹೆ ಮಾಡಿರಲಿಲ್ಲ ಅಂತ ಅನ್ಕೋತೀನಿ. ಈ ಗ್ಯಾಂಗ್ನಿಂದ ಹಾಕಿ ಒಂದೊಂದಾಕಿ ಒಂದೊಂದಾಕಿ ಬೆಳಕಿಗೆ ಬರ್ತಾ ಇರುವಂತದ್ದು. ನೋಡಿ, ದೂರುದಾರ ಚಿನ್ನಯ್ಯನ ಇದ್ದಂತ ರೂಮ್ ನಲ್ಲಿ ಎಸ್ಐಟಿ ಅಧಿಕಾರಿಗಳು ಶೋಧವನ್ನ ನಡೆಸ್ತಾ ಇದ್ದಾರೆ. ಯಾಕಂದ್ರೆ ಈ ಹಿಂದೆ ಇಡೀ ಟೀಮು ತಿಮರೋಡಿ ಅವರ ನಿವಾಸದಲ್ಲೇ ಕೂತ್ಕೊಂಡೇ ಒಂದಿಷ್ಟು ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇತ್ತು ಅನ್ನುವಂತ ಆರೋಪ. ಇಲ್ಲೇ ಕೂತ್ಕೊಂಡು ಗಿರೀಶ್ ಮಠಣ್ಣವರಾಗಿರ್ಬೋದು, ತಿಮರೋಡಿ ಆಗಿರ್ಬೋದು, ಸುಜಾತ ಭಟ್ ಆಗಿರ್ಬೋದು, ಟಿ ಜಯಂತ್ ಆಗಿರ್ಬೋದು, ಎಲ್ಲರೂ ಕೂಡ ಸೇರ್ಕೊಂಡು ಈ ಚಿನ್ನಯ್ಯ ಸಮೇತನ ಇಟ್ಕೊಂಡು, ಅಂದ್ರೆ ನೀನು ಕೇವಲ ಪಾತ್ರಧಾರಿ, ನಾವೆಲ್ಲರೂ ಕೂಡ ಸೂತ್ರಧಾರಿ ಅನ್ನುವಂಥ ರೀತಿಯಾಗಿ ತೋರಿಸ್ಕೊಂಡು ನಾವು ಹೇಗೆ ಹೇಳ್ತೀವಿ ಹಾಗೆ ಕೇಳಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಪಾತ್ರಧಾರಿಯನ್ನ ನಿಭಾಯಿಸೋದ್ರಲ್ಲಿ ಮುಸ್ಕುಧಾರ ಎಲ್ಲಿ ಎಡುವುದಾ, ಏನ್ ಕತೆ ಅನ್ನೋದ್ರ ಬಗ್ಗೆ ಕೂಡ ತಿಮರೋಡಿ ಆಗಿರ್ಬೋದು, ಗಿರೀಶ್ ಮಠಣ್ಣವರಾಗಿರ್ಬೋದು ಈಗಲೂ ಕೂಡ ಬಾಯಿ ಮೇಲೆ ಬೆಳ್ಳಿಟ್ಟು ಕೂತ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಎಸ್, ಈ ರೀತಿಯಾದಂತಹ ಒಂದಿಷ್ಟು ಮಾಹಿತಿಗಳು ಸಹಜವಾಗಿ ಲಭ್ಯವಾಗ್ತಾ ಇದೆ. ಇನ್ನು ಮತ್ತೊಂದು ಕಡೆ ಚುರುಕುಗೊಂಡಂತ SIT ತನಿಖೆ, ಶವ ಹುತ್ತಿಟ್ಟಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಮತ್ತೊಂದು ಬಿಗ್ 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 ಟ್ವಿಸ್ಟ್ ಅಂತಾನೆ ಹೇಳ್ಬೋದು. ಚಿನ್ನಯ್ಯನ ಮಾಹಿತಿ ಕಲೆ ಹಾಕ್ತಾ ಇರುವಂತಹ SIT ಅಧಿಕಾರಿಗಳು ಮೂರು ರೀತಿಯಾಗಿ ಚಿನ್ನಯ್ಯನ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. 1994ರ ಮೊದಲು ಚಿನ್ನಯ್ಯ ಎಲ್ಲಿದ್ದ, ಏನ್ ಮಾಡ್ತಾ ಇದ್ದ, ಅದಾದ ನಂತರ 1994ರಿಂದ 2014ರವರೆಗೆ ಚಿನ್ನಯ್ಯನ ಕೆಲಸದ ಮಾಹಿತಿಗಳನ್ನ ಹಾಕ್ತಾ ಇದ್ದಾರೆ. ಏನ್ ಕೆಲಸ ಮಾಡ್ತಾ ಇದ್ದ, ಏನ್ ಕತೆ ಅನ್ನೋದ್ರ ಬಗ್ಗೆ. ಅದಾದ ನಂತರ 2014ರಿಂದ 2025ರವರೆಗೆ ಚಿನ್ನಯ್ಯ ಏನ್ ಮಾಡ್ತಾ ಇದ್ದ, ಯಾರ ಸಂಪರ್ಕದಲ್ಲಿದ್ದ, ಯಾರ ಮಾತುಗಳನ್ನ ಕೇಳ್ತಾ ಇದ್ದ, ಯಾರನ್ನ ಪ್ರತಿದಿನ ಹೋಗಿ ಭೇಟಿ ಆಗ್ತಾ ಇದ್ದ, ಅದೆಲ್ಲವೂ ಕೂಡ ಒಂದೊಂದಾಗಿ ಒಂದೊಂದಾಗಿ SIT ಅಧಿಕಾರಿಗಳು ಮಾಹಿತಿಗಳನ್ನು ಕಲೆ ಹಾಕ್ತಾ ಇರುವಂತದ್ದು. ಚಿನ್ನಯ್ಯನ ಇಬ್ಬರು ಪತ್ನಿಯರಿಂದಲೂ ಕೂಡ ಮಾಹಿತಿಯ ಸಂಗ್ರಹ ಆಗ್ತಾ ಇದೆ. ಚಿನ್ನಯ್ಯ ಏನಿದ್ದಾನಲ್ಲ, ಈ ದೂರುದಾರ, ಸಾಕ್ಷಿದಾರ, ಆರೋಪಿದಾರ ಅಂತ ನಾವೇನ್ ಕರಿತಾ ಇದ್ದೀವಿ, ಇವನು ಹಣಕ್ಕಾಗಿ ಹೀಗೆ ಮಾಡ್ತಿರ್ತಾನೆ ಅಂತ ಮೊದಲನೇ ಪತ್ನಿ ಇದ್ದಾರಲ್ಲ ಅವ್ರ ಹೇಳಿಕೆಯನ್ನ ಕೊಡ್ತಾರೆ. ನೋಡಿ, ಚಿನ್ನಯ್ಯ ಒಳ್ಳೆಯವನು ಅಂತ ಎರಡನೇ ಅವರು, ಅವರ ಮನೆಯವರು ಎರಡನೇ ಅವರು ಹೇಳಿಕೆಯನ್ನ ಕೊಡ್ತಾರೆ. ಸೊ ಈ ಒಂದು ಸಂದರ್ಶನದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾನೆ, ಒಂದಿಷ್ಟು ಸಮಸ್ಯೆ ಕಾರಣದಿಂದಾಗಿ ಮೊದಲನೇ ಹೆಂಡತಿ ನಮಗೆ ಬಿಟ್ಟು ಹೋಗ್ತಾರೆ, ಅದಾದ ನಂತರ ಎರಡನೇ ಮದುವೆ ಆಗ್ತೀನಿ, ನಾನು ನನ್ನ ಸಂಸಾರ ಬಹಳ ತುಂಬಾ ಚೆನ್ನಾಗಿದ್ದೀವಿ ಅಂತ ಹೇಳ್ತಾರೆ. ಆದ್ರೆ ಮೊದಲನೇ ಹೆಂಡತಿ ಒಂದಿಷ್ಟು ಆರೋಪವನ್ನು ಮಾಡ್ತಾ ಇರುವಂತದ್ದೇನು, ಚಿನ್ನಯ್ಯನಿಗೆ ದುಡ್ಡು ಕೊಟ್ರೆ ಏನ್ ಬೇಕಾದ್ರೂ ಮಾಡ್ತಾನೆ, ಈ ರೀತಿಯಾದಂತಹ ಸುಳ್ಳು ಆರೋಪಗಳನ್ನ ಸಹಜವಾಗಿ ಮಾಡ್ತಾ ಇದ್ದಾನೆ, ಅದೆಲ್ಲದಕ್ಕೂ ಕೂಡ ಹಣದ ಆಮಿಷು, ಹಣ ಕೊಟ್ಟಿದ್ದಾರೆ ಅವನು, ಅದಕ್ಕೋಸ್ಕರ ಈ ರೀತಿಯಾಗಿ ಮಾಡ್ತಾ ಇದ್ದಾನೆ ಅಂತ ಮೊದಲನೇ ಪತ್ನಿ ಹೇಳ್ತಾರೆ. ಅದಾದ ನಂತರ ಎರಡನೇ ಪತ್ನಿ ಇದೀಗ ಅವನು ತುಂಬಾ ಒಳ್ಳೆಯವನ್ರಿ, ತುಂಬಾ ಒಳ್ಳೆ ಮನುಷ್ಯ, ಸೊ ಹಾಗಾಗಿ ಅವನು ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ರೀತಿಯಾಗಿ ಕೂಡ ಹೇಳಿರ್ತಾರೆ. ಯಾಕಂದ್ರೆ ಗಂಡ ಹೆಂಡತಿ ಅಂತಂದ ಮೇಲೆ ಒಂದಿಷ್ಟು ಸಂಬಂಧ ಭಾವ ಅದು ಬಿಟ್ಟುಕೊಡಕ್ಕಾಗೋದಿಲ್ಲ. ಬಟ್ ಎರಡನೇ ಪತ್ನಿ ಈಗ ಒಂದು ಕಡೆ ಹೇಳ್ತಾ ಇದ್ರೆ, ಮೊದಲನೇ ಪತ್ನಿ ಬಿಟ್ಟು ಹೋಗಿರೋದ್ರಿಂದಾಗಿ ಇಲ್ಲ ಇವನು ದುಡ್ಡಿನ ಆಮಿಷಕ್ಕಾಗಿ ಹೀಗೆ ಮಾಡ್ತಾ ಇದ್ದಾನೆ ಅನ್ನುವಂತ ಒಂದು ಕಡೆ. ನೋಡಿ, ಚಿನ್ನಯ್ಯನ ಮಾಹಿತಿಗಳನ್ನ ಕಲೆ ಹಾಕ್ತಾ ಇದ್ದಾರೆ. ಏನ್ ಕತೆ ನೋಡಿ, 1994ರ ಮೊದಲು ಚಿನ್ನಯ್ಯ ಎಲ್ಲಿದ್ದ, ಏನ್ ಮಾಡ್ತಾ ಇದ್ದ, ಅದೆಲ್ಲವೂ ಕೂಡ SIT ಅಧಿಕಾರಿಗಳು ಈಗಾಗಲೇ ಒಂದಿಷ್ಟು ಡೀಟೇಲ್ಸ್ ಅನ್ನ ತೆಗೆದಿದ್ದಾರೆ. 1994ರಿಂದ 2014ರವರೆಗೆ ಚಿನ್ನಯ್ಯ ಏನ್ ಕೆಲಸ ಮಾಡ್ತಾ ಇದ್ದ ಅದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಅದಾದ ನಂತರ 2014ರಿಂದ 2025ರವರೆಗೆ ಚಿನ್ನಯ್ಯ ಮಾಡ್ತಾ ಇದ್ದಂತ ಕೆಲಸದ ವಿವರಗಳನ್ನ, ಯಾರ ಜೊತೆ ಸಂಪರ್ಕದಲ್ಲಿದ್ದ, ಯಾರ್ಯಾರನ್ನ ಮಾತಾಡಿಸ್ತಾ ಇದ್ದ, ಇವನ ಜೊತೆ ಯಾರ ಸ್ನೇಹಿತರಿದ್ರು, ಇವನ ಆಪ್ತರು ಯಾರು, ಯಾರ ದಿನ ಬೆಳಗಾದ್ರೆ ಯಾರನ್ನ ಸಂಪರ್ಕ ಮಾಡ್ತಾ ಇದ್ದ, ಅದೆಲ್ಲವೂ ಕೂಡ SIT ಅಧಿಕಾರಿಗಳು ಮಾಹಿತಿಗಳನ್ನ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ, ಮಾಹಿತಿ ಕೆದಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಹಂತದಲ್ಲೂ ಕೂಡ ಈ ರೀತಿಯಾದಂತಹ ಕೆಲಸಗಳು ಸಹಜವಾಗಿ ಬೆಳಕಿಗೆ ಬರ್ತಾ ಇರುವಂತದ್ದು.